ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Welcome back to my channel friends. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಡಯಟ್ ಕೂಡ ತುಂಬ ಚೆನ್ನಾಗಿ ಹೋಗ್ತಿದೆ. ಹಾಗೆ ಇದು ಬಂದು ನನ್ನ ಡಯಟ್ನ 5ನೇ ದಿನ ಆಗಿರುತ್ತೆ. ಹೇಗೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿದೆ ಇವತ್ತೇನೇನೆಲ್ಲ ಇನ್ಫಾರ್ಮೇಷನ್ಸ್ ಇದೆ, ಮತ್ತು ನನ್ನ ಮಗಳ ಜೊತೆಗೆ ಹೇಗೆ ಗೇಮ್ ಆಡಿದ್ದೀವಿ ಅನ್ನೋದು ಈ ವಿಡಿಯೋನಲ್ಲಿ ಇದೆ. ಸೊ ಲಾಸ್ಟಲ್ಲಿ ಆ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಹೇಗೆ ಬಂತು, ಹೇಗೆ ಹಾಡ್ತಿದ್ದಾಳೆ, ಹೇಗೆ ಐಡೆಂಟಿಫೈ ಮಾಡ್ತಾಳೆ ಅನ್ನೋದನ್ನು ದಯವಿಟ್ಟು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂದು ರೊಟೀನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾನು ಬೆಳಗ್ಗೆ ಬಂದುಬಿಟ್ಟು ವಾಕಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಎಕ್ಸಸೈಸ್ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸಸೈಸ್ ಮತ್ತು ವಾಕಿಂಗ್ ಎರಡರಲ್ಲೂ ಕಾಂಪ್ರಮೈಸ್ ಆಗ್ತಾ ಇಲ್ಲ. ಸೊ ನಾನು ಎಷ್ಟೊತ್ತಿಗೆ ಎದ್ರೂ ಕೂಡ ಅಷ್ಟು ಬೇಗ ಮಾಡ್ಕೊಳ್ತಾ ಇದ್ದೀನಿ. ವಾಕಿಂಗ್ ಮತ್ತು ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆದಮೇಲೆ ನಾನು ಒಂದು ಗ್ಲಾಸು ಏನು ಬಿಸಿ ಬಿಸಿಯಾಗಿರೋ ಅಂಥ ನೀರನ್ನ ಕುಡಿತೀನಿ. ಸೊ ತುಂಬ ಏನು ಫ್ರೆಶ್ ಅಪ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಒಂದು ಲೋಟ ಬಿಸಿನೀರನ್ನ ತಗೊಳ್ತಾ ಇದ್ದೀನಿ. ಬಿಸಿನೀರು ಆದಮೇಲೆ ಇವತ್ತು ಬಂದು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವುದಂತ ಹೇಳಿದ್ರೆ ಟೊಮೊಟೊ, ಕ್ಯಾರೆಟ್, ಕಿತ್ತಳೆ ಹಣ್ಣು ಮತ್ತು ಶುಂಠಿ ಇಷ್ಟನ್ನು ಹಾಕ್ಕೊಂಡಿರೋದು. ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ಬಿಟ್ಟು ಅದನ್ನು ಶೋಧಿಸ್ಕೊಂಡ್ಬಿಟ್ಟು ಪಲ್ಪೆಲ್ಲ ತೆಗೆದ್ಬಿಟ್ಟು ತೊಗೊಳ್ಳೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದಕ್ಕೆ ಬೇಕಂದರೆ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡಿಕೊಂಡ್ರು ತುಂಬಾ ಸಖತ್ತಾಗಿರುತ್ತೆ. ಇವತ್ತು ನಾನು ಸಾಲ್ಟ್ ಯಾವುದು ಆ್ಯಡ್ ಮಾಡಿಲ್ಲ, ಇಷ್ಟೇ 4 ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಹಾಗೆ ನಿಮಗೆ ಹಿಂದಿನ ವೀಡಿಯೋಸ್ಗಳಲ್ಲೂ ಕೆಲವೊಂದು ಏನು ಇಂಗ್ರೀಡಿಯೆಂಟ್ಸ್ದು ಏನೇನು ಯೂಸಸ್ ಇದೆ ನಮ್ಮ ವೆಯ್ಟ್ ಲಾಸ್ಗೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಸೊ ಇವತ್ತು ಕೂಡ ಟೊಮೊಟೊ ಬಗ್ಗೆ ತಿಳ್ಕೊಳ್ಳೋಣ ನಾವು. ಸೊ ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ ಏನು ಡಿಟಾಕ್ಸ್ ಡ್ರಿಂಕಿಗೆ ಅಂತ ಹೇಳಿಬಿಟ್ಟು ಒಂದು ಟೊಮೊಟೊನ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕ್ಯಾರೆಟ್ನ ತೊಗೊಂಡಿದ್ದೀನಿ, ಮತ್ತು ಒಂದು ಕಿತ್ತಳೆ ಹಣ್ಣನ್ನು ತೊಗೊಂಡಿದ್ದೀನಿ, ಮತ್ತು ಅರ್ಧ ಇಂಚಿನಷ್ಟು ಶುಂಠಿನ ತೊಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು, ಅದನ್ನೇ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೊಮೊಟೊ ನಮಗೆ ಹೇಗೆಲ್ಲ ಯೂಸಸ್ ಆಗುತ್ತೆ ವೆಯ್ಟ್ ಲಾಸ್ಗೆ ಅನ್ನೋದನ್ನು ನೋಡೋಣ. ನಮಗೆ ಒಂದೊಂದು ತರಕಾರಿನೂ ಕೂಡ ಒಂದೊಂದು ರೀತಿಯಲ್ಲಿ ನಮಗೆ ಆರೋಗ್ಯ ಪ್ರಯೋಜನ ಕೊಡ್ತಾ ಬರುತ್ತೆ ಅಲ್ವಾ? ಸೊ ಅದೇ ರೀತಿ ಟೊಮೊಟೊನೂ ಕೂಡ ಒಂದು. ನಮಗೆ ಅಡಿಗೆಯಲ್ಲಿ ಏನು ಅಡುಗೆ ಮಾಡುವಾಗ ಯಾವುದೇ ಅಡುಗೆ ಆಗಲಿ ನಮಗೆ ಉಪ್ಪಿಲ್ಲ ಅಂತಂದರೆ ಹೇಗೆ ನಮಗೆ ಬಾಯಿಗೆ ರುಚಿ ರುಚಿ ಅಂತ ಅನಿಸಲ್ವೋ, ಹಾಗೆಯೇ ಟೊಮೊಟೊ ಇಲ್ಲ ಅಂತ ಅಂದರೆ ಯಾವ ಅಡುಗೆನೂ ಕೂಡ ಚೆನ್ನಾಗಲ್ಲ ಅಂತ ಅಂದ್ಕೊಳ್ತೀನಿ ಅಲ್ವಾ? ಸೊ ಇಂಪಾರ್ಟೆಂಟಾಗಿ ನಮಗೆ ಬೇಕಾಗಿರೋದು ಟೊಮೊಟೊ ಹಣ್ಣು. ಸೊ ಈ ಟೊಮೊಟೊ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ, ಡೈಲಿ ತಗೊಳ್ಳೋದ್ರಿಂದ ನಮ್ಮ ಬಾಡಿನಲ್ಲಿ ಸ್ಟೋರ್ ಆಗಿರೋ ಅಂಥ ಕೊಬ್ಬನ್ನು, ಸೊ ಕೊಲೆಸ್ಟ್ರಾಲನ್ನು, ಸೊ ಅದನ್ನು ಕ್ರಮೇಣ ನಿಧಾನವಾಗಿ ಸ್ಲೋ ಆಗಿ ಕರಗಿಸೋದಕ್ಕೆ ನಮಗೆ ಟೊಮೊಟೊ ಜ್ಯೂಸ್ ತುಂಬಾ ಒಳ್ಳೆಯದು. ಮತ್ತು ಇದರಲ್ಲಿ ನಮ್ಗೆ ಏನೇನೆಲ್ಲ ಸಿಗುತ್ತೆ ಅಂತ ಹೇಳಿದ್ರೆ ಪ್ರೋಟೀನ್ ಸಿಗುತ್ತೆ, ವಿಟಮಿನ್ ಸಿಗುತ್ತೆ, ವಿಟಮಿನ್ ಸಿ, ವಿಟಮಿನ್ ಕೆ ಮತ್ತು ಲೈಕೋಪಿನ್, ಪೊಟ್ಯಾಷಿಯಮ್. ಸೊ ಹೆಚ್ಚಾಗಿ ಇರೋದ್ರಿಂದ ನಮ್ಮ ದೇಹದಲ್ಲಿರೋ ಅಂಥ ಕೊಲೆಸ್ಟ್ರಾಲ್ ಏನಾಗುತ್ತೆ, ಮಟ್ಟ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದರಿಂದ ತೂಕ ಇಳಿಸೋದಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ಟೊಮೊಟೊನಲ್ಲಿ ನಮಗೆ ಲೈಕೋಪಿನ್ ಎಂಬ ನಿರೋಧಕ ಅಂಶ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಮತ್ತು ರಕ್ತದಲ್ಲಿರುವಂಥ ಒತ್ತಡವನ್ನು ಕಡಿಮೆ ಮಾಡೋದಕ್ಕೂ ಕೂಡ ಈ ಟೊಮೊಟೊ ಜ್ಯೂಸ್ ಮತ್ತು ಟೊಮೊಟೊ ಹಣ್ಣು ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಲುಟೀನ್ ಅಂತ ಅಂಶ ಇರೋದ್ರಿಂದ ನಮ್ಮ ಕಣ್ಗಳಿಗೆ ಆಯಾಸ ಆಗೋದು, ಅಂದರೆ ನಾವು ಆ್ಯಸ್ ಯೂಶ್ವಲ್ ಬೆಳಗಿಂದ ಸಂಜೆವರೆಗೂ ಕಂಪ್ಯೂಟರ್ ಮುಂದೆನಾದರೂ ಕೂತ್ಕೊಳ್ತೀವಿ, ಇಲ್ಲ ಮೊಬೈಲ್ ನೋಡ್ತಾನಾದರೂ ಕೂತ್ಕೊಳ್ತೀವಿ. ಸೊ ಜಾಸ್ತಿ ನೋಡೋದ್ರಿಂದ ಏನಾಗುತ್ತೆ, ನಮ್ಮ ಕಣ್ಣುಗಳಿಗೆ ಸ್ಟ್ರೇನ್ ಆಗ್ತಾ ಹೋಗುತ್ತೆ. ಆ ಕಣ್ಣಿಗೆ ಸ್ಟ್ರೇನ್ ಆಯಿತು ಅಂತ ಹೇಳಿದ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೆ ಅಲ್ವಾ? ಅದನ್ನು ಕಂಪ್ಲೀಟಾಗಿ ಬರೋದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ತಡೆಗಟ್ಕೊಳ್ಳೋದಕ್ಕೆ ನಮಗೆ ಟೊಮೊಟೊ ಜ್ಯೂಸ್ ಇಲ್ಲ ಟೊಮೊಟೊ ಹಣ್ಣು ತುಂಬ ಒಳ್ಳೆಯದು, ಓಕೆನಾ? ಸೊ ಅದಾದಮೇಲೆ ಚರ್ಮದ ಕಾಂತಿನ ಹೆಚ್ಚಿಸುತ್ತೆ ಇದು, ನಾವು ಡೈಲಿ ಟೊಮೊಟೊ ಜ್ಯೂಸ್ ತೊಗೊಳ್ಳೋದ್ರಿಂದ. ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ನಮ್ಮ ದೇಹದಲ್ಲಿ ತೂಕನ ನಷ್ಟ ಮಾಡ್ಕೊಳ್ಳೋದಕ್ಕೆ ಅದು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇದ್ದಾವೆ. ಮತ್ತು ಕಡಿಮೆ ಕಾರ್ಬೋಹೈಡ್ರೇಟ್ ಸಿಗುತ್ತೆ ಇದರಲ್ಲಿ. ನಮ್ಮ ಡೈಜೆಷನ್ಗಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಹೆಂಗೆ ಅಂತ ಹೇಳಿದ್ರೆ, ಇದರಲ್ಲಿ ಟೊಮೊಟೊನಲ್ಲಿ ನಮಗೆ 2 ಟೈಪ್ಸ್ ಇರುತ್ತೆ. ಒಂದು ಡೈಜೆಷನ್ ಫುಡ್ಡು, ಇನ್ನೊಂದು ಡೈಜೆಷನ್ ಐಟಮು, ಇನ್ನೊಂದು ಇಂಡೈಜೆಷನ್ ಅಂತ ಹೇಳ್ಬೇಕು. ಅಂದರೆ ಕರಗುವಂಥದ್ದು ಅಂಶ ಇರುತ್ತೆ, ಕರಗದೆ ಇರೋ ಅಂಥ ಅಂಶನೂ ಕೂಡ ಇರುತ್ತೆ. ಅಂತ ಹೇಳಿದ್ರೆ ಟೊಮೊಟೊ ಒಳಗಡೆ ತಿರುಳಿರುತ್ತಲ್ವ, ಸೊ ಅದು ಕರಗುವಂಥದ್ದು. ಒಳಗಡೆ ಸಿಪ್ಪೆ ಇರುತ್ತಲ್ವ, ಅದು ಕರಗದೆ ಇರೋ ಅಂಥದ್ದು. ಸೊ ನಮಗೆ ಕರಗಿರೋ ಅಂಥದ್ರಲ್ಲಿ ನಮಗೆ ಏನು ಕರಗೋ ಅಂಥ ಅಂಶ ಏನಿದೆ ಟೊಮೊಟೊನಲ್ಲಿ ಅದು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಕರಗದೆ ಇರೋ ಅಂಥ ಅಂಶ ಏನು ಮಾಡುತ್ತೆ, ಅದು ನಮಗೆ ಟಾಕ್ಸಿನ್ಸು ಆಚೆ ಹಾಕೋದಕ್ಕೆ ಮತ್ತು ಮಲಬದ್ಧತೆಗೆ, ಸೊ ಇದಕ್ಕೆಲ್ಲನೂ ಕೂಡ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಇಂಪಾರ್ಟೆಂಟಾಗಿ ಡೈಜೆಷನ್ಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಟೊಮೊಟೊನ ಡೈಲಿ ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗಿ ಒಳ್ಳೆ ಕೊಲೆಸ್ಟ್ರಾಲ್ ಹೆಚ್ಚಾಗೋ ಥರ ಮಾಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋ ಅಂಥವ್ರು ದಯವಿಟ್ಟು ಟೊಮೊಟೊನ ಡೈಲಿ 1 or 2 ಟೊಮೊಟೊಸ್ನ ಡೈಲಿ ಯೂಸ್ ಮಾಡಿ, ಬಿಡಬೇಡಿ, ಓಕೆನಾ? ಪ್ರತಿಯೊಂದು ತರಕಾರಿನೂ ಕೂಡ ನಮಗೆ ಪ್ರತಿಯೊಂದು ಆರೋಗ್ಯವೂ ಕೂಡ ಕೊಡ್ತಾ ಬರುವಂಥದ್ದು. ಅದರಲ್ಲಿ ಟೊಮೊಟೊ ಹಣ್ಣು ಕೂಡ ಒಂದು. ಸೊ ನಾನು ಹೇಳಿರೋದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ.
ಸೊ ಇಷ್ಟು ಟೊಮೊಟೊದು ಇನ್ಫಾರ್ಮೇಷನ್ ಆಯಿತು. ನಾನು ಕೂಡ ಟೊಮೊಟೊ, ಕ್ಯಾರೆಟ್, ಕಿತ್ತಳೆ ಹಣ್ಣು ಮತ್ತು ಶುಂಠಿ, ಹಾಗೆ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿದ್ದೀನಿ. ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು, ಹಾಗೆ ಟೇಸ್ಟ್ ಕೂಡ ಅಮೇಝಿಂಗ್ ಆಗಿತ್ತು. ನಾನು ಡೈಲಿ ಒಂದೊಂದು ಡಿಟಾಕ್ಸ್ನ ತೊಗೊಳ್ತಾ ಇರ್ತೀನಿ, ಹೇಳಿದ್ದೀನಲ್ಲ ನನಗೂ ಫೇವ್ರೇಟ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ oats pudding ಕೂಡ ನನ್ನ ಫೇವ್ರೇಟೇ ಕೂಡ ಆಗೋಗಿದೆ. ಬಟ್ ನೈಟು ನಾನು ಮರ್ತೋಗ್ಬಿಟ್ಟೆ, ಹಾಕೋಕ್ಕಾಗಲಿಲ್ಲ ನಾ ಓಟ್ಸ್ ಪಡ್ಡಿಂಗ್ನ. ಹಾಗಾಗಿ ಇನ್ಸ್ಟೆಂಟಾಗಿ ಓಟ್ಸ್ ಪಾಯಸ ಥರ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಬೇರೆ ಬೇರೆ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. Detox drink ಅದಾಗೋಯ್ತು. ಇವಾಗ ಬಂದುಬಿಟ್ಟು ಓಟ್ಸ್ದು ಪಡ್ಡಿಂಗ್ಗೆ ಇನ್ಸ್ಟೆಂಟಾಗಿ ಮಾಡ್ಕೊಂಡಿರೋವಂಥದ್ದು. ಇದು ಓವರ್ ನೈಟ್ oats pudding ಹಾಕ್ಕೊಂಡಿಲ್ಲ, ಮರ್ತೋಯ್ತು ಅಂತ ಹೇಳಿಬಿಟ್ಟು ಮಾಡಲಿಲ್ಲ. ಸೊ ಈ ಥರನೇ ಮಾಡಿಕೊಂಡೆ. ಇದಕ್ಕೆ ಒಂದು ಟೊಮೊಟೊನ ಹಾಕ್ಕೊಳ್ತಿದ್ದೀನಿ, ಅರ್ಧ ಆ್ಯಪಲ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಡ್ರ್ಯಾಗನ್ ಫ್ರೂಟ್ಸ್ ಇತ್ತು, ಅದು ಕೂಡ ತುಂಬ ಒಳ್ಳೆಯದು. ಯಾವುದೇ ಫ್ರೂಟ್ಸ್ ಆಗಲಿ ನಾವು ಇನ್ಕ್ಲೂಡ್ ಮಾಡ್ಕೊಳ್ಬೇಕು ನಮ್ಮ ವೆಯ್ಟ್ ಲಾಸ್ನಲ್ಲಿ. ಏಕೆಂದರೆ ತುಂಬ ಹೊತ್ತು ನಾವು ಹೊಟ್ಟೆ ಹಸಿವು ಆಗದಿರೋ ಥರ ನೋಡ್ಕೊಳ್ಬೇಕಲ್ವ. ಹಾಗಾಗಿ ಆ ಮಧ್ಯ ಮಧ್ಯ ಹೊಟ್ಟೆ ಹಸಿವಾಯಿತು ಅಂತ ಹೇಳಿದ್ರೆ ಫ್ರೂಟ್ಸ್ ತೊಗೊಳ್ಳೋದು ತುಂಬ ಒಳ್ಳೆಯದು. ಸೊ ನಾನು ಡ್ರ್ಯಾಗನ್ ಫ್ರೂಟ್ಸ್ ಹಾಕ್ಕೊಂಡೆ, ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ, ಹಾಗೆ ಸೇಬಣ್ಣ ಹಾಕ್ಕೊಂಡಿದ್ದೀನಿ. ನೋಡೋದಕ್ಕೂ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಮತ್ತು ಇದಕ್ಕೆ ನಾನು ಏನು ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏಕೆ ನನ್ನ ಚಿನ್ನಿಮನೂ ಅವಳು ತಿಂತಾಳೆ ಓಟ್ಸಿಂದು ಪಾಯಸ, ಹಾಗಾಗಿ ಅವಳಿಗೂ ಇರಲಿ ಅಂತ ಹೇಳಿಬಿಟ್ಟು ಅವಳಿಗೆ ಡ್ರ್ಯಾಗನ್ ಫ್ರೂಟ್ ಅಂದರೆ ತುಂಬ ಇಷ್ಟ. ಡ್ರ್ಯಾಗನ್ ಫ್ರೂಟ್ಸು ಮತ್ತು ಬಾಳೆಹಣ್ಣು ಅಂದರೆ ತುಂಬ ಇಷ್ಟ ಅವಳಿಗೆ, ಪುಟ್ಟ ಬಾಳೆಹಣ್ಣು. ಹಾಗಾಗಿ ಅವೆರಡನ್ನೂ ಮಿಕ್ಸ್ ಮಾಡಿ ಅವಳಿಗೂ ಕೂಡ ತಿನ್ನಿಸ್ಕೊಂಡು ನಾನು ತಿಂದ್ಬಿಟ್ಟೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಇವತ್ತು ಮಾರ್ನಿಂಗ್ಗೆ ಬಿಸಿಬೇಳೆ ಬಾತ್ ಮಾಡಿದ್ವಿ. ಸೊ ಹಾಗಾಗಿ ನಾನು ಅದನ್ನೇ ತೊಗೊಂಡೆ. ಹೇಳಿದ್ನಲ್ಲ, ಎಲ್ಲ ಥರ ಫುಡ್ನ ತೊಗೊಂಡು ಆದಷ್ಟು ವೆಯ್ಟ್ನ ನಿಧಾನಕ್ಕೆ ಲಾಸ್ ಮಾಡ್ಕೊಂಡು ಹೋಗೋಣ ಅಷ್ಟೇ ಇದರಲ್ಲಿ ಇರೋವಂಥದ್ದು ಚಾಲೆಂಜು. ಬಟ್ ಕ್ವಾಂಟಿಟಿನ ಕಮ್ಮಿ ತೊಗೊಳ್ಬೇಕು ಅಷ್ಟೆ. ಸೊ ನಾನಿಲ್ಲಿ ಸ್ವಲ್ಪ ಒಂದು ಹಿಡಿಯೋಷ್ಟು ಏನು ಬಿಸಿಬೇಳೆ ಬಾತನ್ನ ತೊಗೊಂಡು ಸಲಾಡ್ ತೊಗೊಳೋದು, ಸಲಾಡಿಗೆ ಅಂತ ಹೇಳಿಬಿಟ್ಟು ಸೌತೆಕಾಯಿನ ತೊಗೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರನ ಮಿಕ್ಸರ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ತುಂಬಾ ಸಖತ್ತಾಗಿರುತ್ತೆ ಟೇಸ್ಟು. ಹೇಗಂತ ಅನಿಸುತ್ತೆ ಅಂದರೆ ಫ್ಲೇವರ್ ಪಾನಿಪುರಿ ತಿಂತಿದ್ದೀವಿ ಅನ್ನೋಷ್ಟು ಫೀಲ್ ಆಗುತ್ತೆ. ಏನೋ ಮೇಲ್ಗಡೆ ಬಿಸಿಬೇಳೆ ಬಾತ್ ಮೇಲ್ಗಡೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡು ಹಾಕ್ಕೊಂಡ್ಬಿಟ್ರೆ ಅದೇ ಥರ ಫ್ಲೇವರ್ ಬರುತ್ತೆ. ನೀವು ಒಂದ್ಸಲ ಆ ಥರ ಟ್ರೈ ಮಾಡಿ ನೋಡಿ. ಸೊ ನಾನು ಮಿಕ್ಸರ್ನು ಕೂಡ ಹಾಕ್ಕೊಂಡೆ.
ಇರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸಲಾಡ್ಗೆ ಅಂತ ಹೇಳ್ಬಿಟ್ಟು ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ನನ್ನ ಮಧ್ಯಾಹ್ನ ಊಟಕ್ಕಾಯಿತು. ಹಾಗೆ ಸಂಜೆನೂ ಕೂಡ ನಾವು ಕಾಫಿ ಜೊತೆಗೆ ಏನು ಚರ್ಮುರಿ, ಹಸಿ ಚರ್ಮುರಿನೂ ಕೂಡ ಮಾಡ್ಕೊಂಡು ತಿಂದ್ವಿ. ಹೇಳಿದ್ನಲ್ಲ, ಎಲ್ಲ ಥರ ತಿಂದ್ಕೊಂಡು ಚರ್ಮುರಿನೂ ಕೂಡ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದರೆ ಕ್ವಾಂಟಿಟಿ ಕಮ್ಮಿ ತೊಗೊಳ್ಬೇಕು, ಇದಕ್ಕೆ ಇನ್ನೂ ತರಕಾರಿಗಳನ್ನ ಹಾಕ್ಕೊಳ್ತಾ ಹೋಗಬೇಕು. ಮತ್ತು ನೈಟು ಊಟಕ್ಕೆ ಅಂತ ಹೇಳಿಬಿಟ್ಟು ಒಂದು ಚಪಾತಿ, ಅದ್ರ ಜೊತೆಗೆ ತಿಳಿ ಸಾಂಬಾರು ಮಾಡಿದರು, ಹಾಗಾಗಿ ಅದನ್ನೇ ತೊಗೊಂಡ್ಬಿಟ್ಟೆ ನಾನು. ಇದು ಆಯಿತು. ಸೊ ಇವಾಗ ಒಂದು ಗೇಮ್ ಇದೆ ನನ್ನ ಮಗಳ ಜೊತೆಗೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇಲ್ಲ, ಇನ್ನೂ ಕಂಟಿನ್ಯೂ ಇದೆ ನನ್ನ ಮಗಳ ಜೊತೆ ಆಟ ನೋಡಿ. Thanks for watching. Thank you. Take care. Bye.
Friends, ಇವತ್ತು ನಾನು ಚಿನಿಮಾಗೆ ಒಂದು ಥಿಂಗ್ಸ್ ಐಡೆಂಟಿಫಿಕೇಷನ್ ಒಂದು ಗೇಮ್ ಆಡಿಸ್ತಾ ಇದ್ದೀನಿ. ಸೊ ಇಷ್ಟು ಥಿಂಗ್ಸನ್ನು ಇಟ್ಟಿದ್ದೀನಿ, ಇವಳು ಇಷ್ಟು ಥಿಂಗ್ಸನ್ನು ಐಡೆಂಟಿಫೈ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಾಲು, ಬುಕ್ಸು, ಮತ್ತು ಕುದುರೆದು ಡಾಲು, ಅದಾದಮೇಲೆ water bottle, mobile, purse, pant ಅವಳ್ದು, ಮತ್ತು ಇಲ್ಲಿ ಆನೆಗೊಂಬೆದು, ಪಾರಿವಾಳದ್ದು, ಪ್ಲಾಸ್ಟಿಕ್ಕಿಂದು. ಸೊ ಇಷ್ಟೆಲ್ಲ ಐಟಮ್ಸ್ ಇಟ್ಟಿದ್ದೀನಿ. ಸೊ ಇಷ್ಟು ಐಟಮ್ಸಲ್ಲಿ ಎಷ್ಟು ಐಡೆಂಟಿಫಿಕೇಷನ್ ಮಾಡಿಕೊಂಡು ಅವಳಿಗೆ ನನಗೆ ತಗೊಂಡು ಬರ್ತಾಳೆ ಅಂತ ಹೇಳ್ಬಿಟ್ಟು ಒಂದು ಗೇಮ್ ಆಡಿಸ್ತಾ ಇದ್ದೀನಿ. ಅವಳಿಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿದ್ದೆ. ಸೊ ನೋಡೋಣ ಇವತ್ತು ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು.
ಹೋಗ್ಬಿಟ್ಟು ಒಂದೊಂದೇ ಹೇಳ್ತೀನಿ, ತಗೊಂಬರ್ಬೇಕಾಯ್ತಾ? ಹೋಗಿ ಇದು ಆನೆಗೊಂಬೆ ತಗೊಂಬ, ಆನೆಗೊಂಬೆ, ಆನೆಗೊಂಬೆ ತಗೊಂಬ, ಹೋಗಿ ಹೋಗಿ ಆನೆಗೊಂಬೆ ತಗೊಂಬ, ಹೋಗು ಹೋಗು ಹೋಗು, ವಿಡಿಯೋ ಮಾಡ್ತಿದ್ದೀವಿ ಕಣವ. ಆನೆಗೊಂಬೆ ತಗೊಂಬ ಹೋಗು, ಓಡು, ಆನೆಗೊಂಬೆ ತಗೊಂಬ. ವೆರಿ ಗುಡ್, ತಗೋ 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 ತಗೋ. ವೆರಿ ಗುಡ್. ಚಪ್ಪಳೆ ತಟ್ಟು, ಚಪ್ಪಳೆ ತಟ್ಟು ಒಂದು. ಇಲ್ಲಿ ಬಾ, ಬಾ ಇಲ್ಲಿಗೆ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲ ಇಲ್ಲ ಇಲ್ಲಿ ಬೇಡ ಬೇಡ,
ಚಪ್ಪಳೆ ತಟ್ಟು.
ಚಪ್ಪಳೆ
ಬಾರಿ ಇಲ್ಲಿ ತಿಮ್ಮಿ.
ತಿಮ್ಮಿ ಕರ್ದವ್ರೆ
ಇಲ್ಲಿ ಬಾ, ಬಾ ಇಲ್ಲಿ, ಬಾ ಇಲ್ಲಿ, ಏನೂ ಆಗಲ್ಲ, ಬೇಡ ಆಫ್ ಮಾಡ್ಬೇಡ್ರಿ.
ಆಫ್ ಮಾಡ್ಬೇಕೀಗ.
ಅಲ್ಲ, ನಾನು ವಾಯ್ಸ್ ಕೊಟ್ಕೋತೀನಿ. ಒಂದು ಐಡೆಂಟಿಫಿಕೇಶನ್ ಆಯಿತು. ನಾನು ತೋರ್ಸಿದ್ರೆ ನಾನು ವಾಯ್ಸ್ ಕೊಟ್ಟರೆ ಸರಿ ಹೋಗುತ್ತೆ. ಹೋಗಿ ಕುದುರೆ ಗೊಂಬೆ ತಗೊಂಬ ಚಿನ್ನಮ್ಮ, ಕುದುರೆ ಗೊಂಬೆ, ಕುದುರೆ ಗೊಂಬೆ, ಹಾಂ ತಗೊಂಬ ಹೋಗಿ ಕುದುರೆ ಗೊಂಬೆ. ವೆರಿ ಗುಡ್. ಸೆಕೆಂಡ್ ಐಟಮ್ ಕುದುರೆ ಗೊಂಬೆ ನೆನ್ಪಿಟ್ಕೊಳ್ರಿ. ವೆರಿ ಗುಡ್.
ಅವಳು ಕರ್ಕಾಳು ಕರ್ಕಾಳು.
ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ, ಇಲ್ಲಿ ಬಾ, ಬಾ ಇಲ್ಲಿ.
ಪಕ್ಕ ಪಕ್ಕ ಜೋಡಿಸ್ಕೆ ನೀನು.
ಹಾಂ ಆಯ್ತಾ?
ಒಂದೊಂದು ಎರಡು ಅಂತ ಜೋಡಿಸ್ಕೊಂಡು ಹೋಗಿ.
ನೆಕ್ಸ್ಟು ಹಾಂ ಇದು ಹೇಳಿದ್ಲು, ಇದು ಹೇಳಿದ್ಲು.
ಹ್ಞೂ,
ನೆಕ್ಸ್ಟ್ ಇವಾಗ ಪ್ಯಾಂಟ್ ತಗೊಂಬ, ನಿಂದು ಪ್ಯಾಂಟ್ ಚಿನ್ನಮ್ಮ, ನಿಂದು ಪ್ಯಾಂಟ್, ಪ್ಯಾಂಟ್ ಎಲ್ಲಿದೆ ನೋಡು, ಪ್ಯಾಂಟ್ ಲೇ, ಪ್ಯಾಂಟ್ ಕಡೆ ಸುಬ್ಬಿ ಲೇ, ಬೀಳಿಸ್ಬೇಡ ಕರೆಕ್ಟಾಗಿ, ಕರೆಕ್ಟಾಗಿ
ಪ್ಯಾಂಟು ಪ್ಯಾಂಟ್
ಪ್ಯಾಂಟ್ ಅಲ್ಲಿ ನೋಡವ, ಅಲ್ಲಿ ಅಲ್ಲಿ ಪ್ಯಾಂಟು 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 ಅಲ್ಲಿ ಪ್ಯಾಂಟು, ಆ ಕಡೆ ಪ್ಯಾಂಟು ಪ್ಯಾಂಟು
ಮಾಡಬೇಕು ಚಿನ್ನಮ್ಮ. ಬಾಯ್ಲಿ ಚಿನ್ನಮ್ಮ, ಇಲ್ಲಿ ನೋಡು, ಪ್ಯಾಂಟ್ ಎಲ್ಲಿದೆ ನೋಡು, ಪ್ಯಾಂಟ್, ನಿಂದು ಪ್ಯಾಂಟು, ಪ್ಯಾಂಟ್ ಎಲ್ಲಿ?
ಇಲ್ಲಿ ಇಲ್ಲಿ ಪ್ಯಾಂಟು ಇಲ್ಲಿ.
ಅಲ್ಲಿ ಅಲ್ಲಿ.
ಪ್ಯಾಂಟ್, ಪ್ಯಾಂಟು, ನಿನ್ ಪ್ಯಾಂಟ್ ಎಲ್ಲಿ?
ಪ್ಯಾಂಟ್ ಪ್ಯಾಂಟ್ ಎಲ್ಲಿ ನಿಂದು? ಪ್ಯಾಂಟು
ಹಾ, ಅಲ್ಲೇ ಅಲ್ಲೇ ಅಲ್ಲೇ.
ತಗೊಂಬ ತಗೊಂಬ, ಕೊಡು ನನಗೆ, ನನ್ನ ಕೈಲಿ ಕೊಡು. ವೆರಿ ಗುಡ್, ಚಪ್ಪಾಳೆ. ಬಾ ಇಲ್ಲಿ, ಇಲ್ಲಿ ಬಾ. ಹೋಗ್ ಬಾಲ್ ತಗೊಂಬರೋಗು, ಬಾಲ್ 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 ತಗೊಂಬ. ವೆರಿ ಗುಡ್. ಬಾ ಇಲ್ಲಿ, ಬಾ
ಅಲ್ಲಿ ಅಲ್ಲೇ.
ಕೈ ಕೈ ತೊಳ್ದು ಚಪ್ಪಳೆ ತಟ್ಟವ.
ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ. ಇಲ್ಲಿ ಬಾ. ಮತ್ತೆ ಇವಾಗ ಯಾವ ತಗೊಂಬರ್ಬೇಕು? Water bottle, water bottle, water bottle, water bottle Subbi, water bottle.
ಹಾ, ತಗೋ.
ತಗೋ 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 ತಗೋ, ಕೊಡು ಕೊಡು.
ಚಪ್ಪಾಳೆ ಚಪ್ಪಾಳೆ ತಟ್ಟು.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಇಲ್ಲಿ ಬಾ.
ಅಲ್ಲ, ಅದಲ್ಲೇ ಇಲ್ಲ, ಅದಲ್ಲೇ ಇಲ್ಲಿ.
ಅದಲ್ಲೇ ಇರ್ಲಿ, ಅದಲ್ಲೇ ಇರ್ಲಿ, ನಾನು ಇನ್ನೂ ಹೇಳಿಲ್ಲ. ಅದಲ್ಲೇ ಇರ್ಲಿ, ನಾನೇನು ಹೇಳಿಲ್ಲ. ಬೈ.
ಈ ಕಡೆ ಬೇಡ.
ಈಗ ಪಾರಿವಾಳ ಚಿನ್ನ, ಪಾರಿವಾಳ ಗೊಂಬೆ, ಪಾರಿವಾಳ ಪಾರಿವಾಳ ಪಾರಿವಾಳ.
ಪರವಾಗಿಲ್ಲ, ಇಲ್ಲಿ ಪರವಾಗಿಲ್ಲ. ಹಂಗೆ ಜಾಣ ಜಾಣ.
ತಗೊಂಬ, ಕೊಡು. ಚಪ್ಪಾಳೆ ತಟ್ಟು ಇವಾಗ, ಚಪ್ಪಾಳೆ ತಟ್ಟು. ವೆರಿ ಗುಡ್.
ಹಾ,
ಇಲ್ಲಿ ಬಾ, ಬಲ್ಲಿ, ಇಲ್ಲಿ ಬಾ. ಇವಾಗ ಯಾವ ತಗೊಂಬರ್ಬೇಕು? Mobile, mobile, phone, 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 phone ತಗೊಂಬ, phone Phone.
phone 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 phone.
Very good. ತಗೊಂಬ ತಗೊಂಬ, ಕೊಡು. ಬಾ ಇಲ್ಲಿಗೆ, ಇಲ್ಲಿ ಬಾ.
ಹಾಂ ಹಾಂ,
ಬಾರೆ ಬಾ ಇಲ್ಲಿ, ಬಾರೆ ಬಾ ಇಲ್ಲಿ,
ಕೆಳಕಡೆ
ಬಾ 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 ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಾನು ಇನ್ನೂ ಹೇಳಿಲ್ಲ, ಬಾ, ನಾನು ಇನ್ನೂ ಹೇಳಿಲ್ಲ, ಬಾರಿ.
ಒಳಗೆ ಕೇಳಿದೆ.
ಚಿನ್ನಮ್ಮ, ಈಗ ID card, ID card ಎಲ್ಲಿ? ID card, ID card, ID card, ID card ಯಾವುದು?
ಏಯ್ ಇಲ್ಲಿ
ನಾವು ತೋರಿಸ್ಬಾರ್ದು, ಅವಳೇ ತಗೊಂಬರ್ಬೇಕು. ಕೊಡು. ಬೈ, ಚಪ್ಪಾಳೆ ಚಪ್ಪಾಳೆ. ಬಾರೆ ಬಾರೆ,
ಅಲ್ಲಿ ಅಲ್ಲಿ ಹೋಗೋರು ಹೋಗೋರು.
ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇದು ID card ಕೊಡ್ತೀನಿ, ಬಾ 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 ಬಾರೇ ಬಾರೇ.
ಆಮೇಲೆ ರೈಟು ಪರ್ಸಿಗೆಲ್ಲ ಈಗ.
ಅಲ್ಲ, ಇವಾಗ books Chinnamma, book book, note book. Very good. ಇಲ್ಲಿ ಬಾ, ತಗೊಂಬ ತಗೊಂಬ ತಗೊಂಬ, ತಮ್ಮ ತಮ್ಮ, ಇಲ್ಲಿ ತಗೊಂಬ. ಎತ್ತಕಾಯ್ತಿಲ್ವಲ್ಲ ನಿನಗೆ? Very good.
ಚಪ್ಪಾಳೆ.
ಇವಾಗ ಹೋಗಿ ಪರ್ಸ್ ತಗೊಂಬ, ಪರ್ಸು ಚಿನ್ನಮ್ಮ, ಪರ್ಸ್ ಪರ್ಸ್ ಎಲ್ಲಿದೆ ನೋಡು, ಪರ್ಸು
ಪರ್ಸು ಪರ್ಸು ಅಲ್ಲಿ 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 ಅಲ್ಲಿ
ಅದು
ಪರ್ಸ್ ಎಲ್ಲಿ? Purse purse.
ಅಲ್ಲಿ I I ಅದ ಅಲ್ಲಿ ಅಲ್ಲಿ
ಅದಲ್ಲ, ಅದು ಬೇಡ, ಅದು ಬೇಡ ನನಗೆ, ಅದು ಬೇಡ ನನಗೆ. ನೆಕ್ಸ್ಟ್ ಯಾವ್ದು?
ಅಲ್ಲಿ ಪರ್ಸು.
ಇಲ್ಲಿ ಬಾಯಿ, ಪರ್ಸು ಪರ್ಸು ಪರ್ಸ್ ಎಲ್ಲಿದೆ?
ನೀ ಬಾಲಿಂದ ಇದೆ.
ಪರ್ಸು ಪರ್ಸ್ ಎಲ್ಲಿದೆ? ಪರ್ಸ್ ತಗೋವ. ವೆರಿ ಗುಡ್. ಕೊಡು ಕೊಡು, ತಗೊಂಬ ತಗೊಂಬ. ಅದ್ರಲ್ಲಿ ಏನೂ ಇಲ್ಲ, ತಗೊಂಬ.
ಕೊಡು ಕೊಟ್ಟು ಬಾರವ.
ಕೊಡು, ಅಮ್ಮ ಕೊಡು.
ಬಾ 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 ಬಾ
ಕೊಡು ಕೊಡು ಕೊಡು, ಅಮ್ಮ ಕೊಡು.
ಕೊಡು, ಅಮ್ಮ ಕೊಡು, ಅಮ್ಮ ಕೊಡು ಮಗಳೇ, ಕೊಡು.
ಬಾ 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 ಬಾ.
ಅಮ್ಮ ಕೊಡು.
ಅಮ್ಮ ಕೊಡು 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 ಕೊಡು.
ಅಮ್ಮ ಕೊಡು ಲೈಟ್ ಅಮ್ಮ.
ಕಾರ್ಡ್ ಕೊಡ್ತೀನಿ ತಮ್ಮ.
Light light.
ಹಾ, ಚಪ್ಪಾಳೆ.
ಹಾ, ಚಪ್ಪಾಳೆ.
ಹಾ, ಬಾ, ನೆಕ್ಸ್ಟ್ ಲೈಟ್ ತಗೊಂಬರೋ. ಲೈಟ್ ಲೈಟ್
ಲೈಟಲ್ಲಿ
ಇಲ್ಲಿ ಇಲ್ಲಿ.
light light
light light
ಇಲ್ಲಿ.
ಚಿನ್ನ, ಇಲ್ಲಿ ಲೈಟ್ ಲೈಟ್ ಅಲ್ಲಿ ನೋಡು.
ಲೈಟ್ ಲೈಟಲ್ಲಿ ಲೈಟು ಅಲ್ಲಿ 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 ನೋಡು ಮಗಳೇ light.
ಇಲ್ಲಿ light Light.
light Light ಲೈಟ್ ಎಲ್ಲಿದೆ?
ಹಾಂ, ಹೋಗು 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 ಹೋಗಿ ತಗೊಂಬರ್ಗು ತಗೊಂಬರ್ಗು.
ಬಾ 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 ಬಾ.
ಹೋಗು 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 ತಗೊಂಬರ್ಗ ಹೋಗಿ.
ಬಾ ಇಲ್ಲಿ. ಬಾ, ಆನೆಗೊಂಬೆ ಕೊಡ್ತೀನಿ ಬಾ, ಆನೆಗೊಂಬೆ ಕೊಡ್ತೀನಿ ಬಾ.
Light light
ಬಾಯ್ ಬಾಯ್
ತಗೊಂಬ ತಗೋ, ಬೇಗ
light.
ಬಾಯ್, ಬೇಗ ಬಾ.
ಬೇಗ ಬೇಗ ಬೇಗ. light Light
Light light.
light light, ನಮ್ದು ಲೈಟ್ ಎಲ್ಲಿ?
ಮಾಡಿದಾಳೆ.
ನಮ್ ಲೈಟ್ ಎಲ್ಲಿ ಚಿನ್ನಮ್ಮ? ಹ್ಞೂ ಅಂದಾಗ್ಲೇ ಹಂಗ ಅನ್ಕಂಡೆ. ಏ ದೇಶ, ಬಾ ಇಲ್ಲಿ.
ಅಲ್ಲಿ ಲೈಟು ಲೈಟು.
ಲೈಟ್ ಎಲ್ಲಿ? Light light light. ಆ ಅಲ್ಲಿ ಬಾ ಬಾ, ಕೊಡ್ಬೋ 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 ಕೊಡ್ಬೋ.
ಹೋಗು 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 ಹೋಗು.
Light light light, very good. ಕೊಡು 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 ಕೊಡು, ಇಲ್ಲಿ ಕೊಡು.
ಕೊಡು ಅಮ್ಮ, ಕೊಡು ಅಮ್ಮಗೆ. ಅಮ್ಮ ಕೊಡು.
ಅಮ್ಮ ಕೊಡು, ಅಮ್ಮಗೆ ಅಮ್ಮಗೆ ಅಮ್ಮಗೆ.
ನನಗೆ ಕೊಡು, ನನಗೆ ನನಗೆ ಕೊಡು.
ಹಂಗೆ ಜಾಣ.
ವೆರಿ ಗುಡ್, ಚಪ್ಪಾಳೆ.
ಜಾಣೆ Thank you thank you ಕೊಡು, thanks ಕೊಡು, thanks ಕೊಡು, thank you thanks ಕೊಡು, thanks ಕೊಡು,
Thanks ಕೊಡು. ಇಲ್ಲಿ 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 ಚಿನ್ನಮ್ಮ, thanks ಕೊಡು, thanks ಕೊಡು, Thanks ಕೊಡು, thank you.
thanks ಕೊಡು.
ನಮಸ್ತೆ ಮೇಡಮ್.
ಕೈ ಕೈ ಮಾಡು, ಕೈ ಮುಗಿ.
ಆ.
ಆ.